Audio Jungle.
ನಮಸ್ಕಾರ ವೀಕ್ಷಕರೇ, Colours Kannada ವಾಹಿನಿಯ ಹಾಗೂ Zee Kannada ವಾಹಿನಿಯ ಈ ವಾರದ ಸೀರಿಯಲ್ಸ್ TRPಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಂದಗೋಕುಲ 6.10 TVRನ ಪಡ್ಕೊಂಡು ನಂಬರ್ 1 ಸ್ಥಾನದಲ್ಲಿದೆ. ನಂಬರ್ 2ಗೆ 6.5 TVRನ ಪಡ್ಕೊಂಡು ಪ್ರೇಮ ಕಾವ್ಯ, ನಂಬರ್ 2ನಲ್ಲೇ 6.5 TVRನ ಪಡ್ಕೊಂಡಿದೆ ಮುದ್ದು ಸೊಸೆ, 6 TVRನ ಪಡ್ಕೊಂಡಿದೆ ಭಾಗ್ಯಲಕ್ಷ್ಮಿ, ಇನ್ನು 5.5 TVRನ ಪಡ್ಕೊಂಡಿದೆ ಭಾರ್ಗವಿ LLB, ಇನ್ನು 5 TVRನ ಪಡ್ಕೊಂಡಿದೆ ಶ್ರೀ ಗಂಧದ ಗುಡಿ, ಇನ್ನು ಯಜಮಾನ ರಾಮಾಚಾರಿ ಮಿಲನ 3.5 TVRನ ಪಡ್ಕೊಂಡಿದೆ.
ಇನ್ನು ಈ ವಾರದ ಬಿಗ್ ಬಾಸ್ನ TVRಗೆ ಬರೋದಾದರೆ, ವೀಕ್ ಡೇಸಲ್ಲಿ 7.8 TVRನ ಪಡ್ಕೊಂಡಿದೆ. ವೀಕೆಂಡ್ ಸ್ಯಾಟರ್ಡೆ ಸಂಡೇ 9.5 ಹಾಗೂ 10.1 TVRನ ಪಡ್ಕೊಂಡಿದೆ. ಇನ್ನು Zee Kannada ವಾಹಿನಿಯ ಸೀರಿಯಲ್ಸ್ಗಳನ್ನ TRPನ ನೋಡ್ಕೊಂಡು ಬರೋಣ ಬನ್ನಿ. ಅಣ್ಣಯ್ಯ ಹಾಗೂ ಕರ್ಣ ಮಹಾಸಂಗಮ 9.8, ಅಮೃತಧಾರೆ 9.1 TVR, Lakshmi Nivasa 7.9 TVRನ ಪಡ್ಕೊಂಡಿದೆ. ಇನ್ನು ಉಳಿದ ಎಲ್ಲ ಧಾರಾವಾಹಿಗಳು ಕಡಿಮೆ TRPಯನ್ನು ಪಡ್ಕೊಂಡಿದೆ. ಪುಟ್ಟಕ್ಕನ ಮಕ್ಕಳು 6.3, ರಾಘವೇಂದ್ರ ಮಹಾತ್ಮೆ 5.6 ಹಾಗೂ ನಾನಿನ್ನ ಬಿಡಲಾರೆ ಕೂಡ 5.6 TVRನ ಪಡ್ಕೊಂಡಿದೆ. ಇನ್ನು ಬ್ರಹ್ಮಗಂಟು 4.6 TVRನ ಪಡ್ಕೊಂಡಿದ್ರೆ, ಶ್ರಾವಣಿ ಸುಬ್ರಹ್ಮಣ್ಯ 4.3 TVRನ ಪಡ್ಕೊಂಡಿದೆ.